Hi, this is Manjunath Amrutnavar and you guys are watching my official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸಲ್ಲಿ SSLCಗೆ ಸಂಬಂಧಪಟ್ಟ ಹಾಗೆ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರ್ತಕ್ಕಂತಹ ಇಂಗ್ಲೀಷಿನ ಮಾಡೆಲ್ ಕ್ವಶನ್ ಪೇಪರ್ ಒಂದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈ model question paper Karnataka School Examination and Assessment Board, Malleshwaram, Bengaluru ಇಲ್ಲಿಂದ ಪ್ರೊವೈಡ್ ಆಗಿರ್ತಕ್ಕಂತಹ ಮಾಡೆಲ್ ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ಒಟ್ಟು ಎರಡು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಅವರು ಪ್ರೊವೈಡ್ ಮಾಡಿದ್ದಾರೆ. ಆ ಎರಡು ಮಾಡೆಲ್ ಕ್ವಶನ್ ಪೇಪರ್ಗಳಲ್ಲಿ ಮೊದಲನೇ ಮಾಡೆಲ್ ಕ್ವಶನ್ ಪೇಪರನ್ನು ನಾವಿವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. So before that, some of the instructions are very very important to the candidates. ಅಂತಹ ಇನ್ಸ್ಟ್ರಕ್ಷನ್ಗಳನ್ನು ನೋಡೋದಾದರೆ, this question paper consist of 38 questions. ಇದು 38 ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. Follow the instruction given against the questions. ಕ್ವಶನ್ಗಳಿಗೆ ಒಂದಷ್ಟು ಇನ್ಸ್ಟ್ರಕ್ಷನನ್ನು ಕೊಟ್ಟಿರ್ತಾರೆ. ಅಂತಹ ಇನ್ಸ್ಟ್ರಕ್ಷನನ್ನು ಫಾಲೋ ಮಾಡಿ ಅದಕ್ಕೆ ಸರಿಯಾದಂತಹ ಉತ್ತರವನ್ನು ಬರೆಯುವಂತಹ ಪ್ರಯತ್ನವನ್ನು ಮಾಡಬೇಕು. ಇನ್ನು third one, figures in the right hand margin indicate maximum marks for the questions ಅಂತ ಇದೆ. ಸೊ ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕಗಳನ್ನು ನಿಗದಿಪಡಿಸಲಾಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ಇಂಡಿಕೇಟ್ ಮಾಡಿರ್ತಾರೆ. ಸೊ ಅದು ಎಲ್ಲಿ ಅಂತ ಹೇಳಿದರೆ, ಈಗೇನು ನಾವು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀವಲ್ವ, ಇಲ್ಲಿ ಪ್ರತಿ ಪ್ರಶ್ನೆಗೆ ಎಷ್ಟು ಅಂಕ ಅನ್ನೋದನ್ನು ಇಂಡಿಕೇಟ್ ಮಾಡಿರ್ತಾರೆ. ಇನ್ನು last one, the maximum time to answer the paper is given at the top of the question paper. ಅಂದರೆ 80 ಅಂಕಗಳ ಈ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸಲಿಕ್ಕೆ ಟೈಮ್ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದರೆ, 3 ಗಂಟೆಗಳ ಕಾಲಮಿತಿಯನ್ನು ಕೊಟ್ಟಿರ್ತಾರೆ. 3 ಗಂಟೆಗಳಲ್ಲಿ ನಾವು ಈ ಎಕ್ಸಾಮನ್ನು ಮುಗಿಸ್ಬೇಕು. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ಇದು ಕೇವಲ SSLCಗೆ ಮಾತ್ರ ಯೂಸ್ಫುಲ್ ಅಲ್ಲದೇ TET, CTET, GPSTR ಆಮೇಲೆ HSTRಗೆ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಿ ಅವ್ರಿಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು 38 ಪ್ರಶ್ನೆಗಳಲ್ಲಿ 16 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ, which is purely related to the grammar part. ಈ 16 ಪ್ರಶ್ನೆಗಳು ಗ್ರಾಮರ್ ಪಾರ್ಟಿಗೆ ಸಂಬಂಧಪಟ್ಟದ್ದ ಆಗಿರೋದ್ರಿಂದ ಈ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಇದು ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಫಸ್ಟ್ ಕ್ವಶನನ್ನು ನೋಡೋದಾದರೆ, choose the appropriate question tag and fill in the blanks. Jorita comes to school regularly dash ಅಂತ ಇದೆ. ಸೊ ಇದು ಕ್ವಶನ್ ಟ್ಯಾಗಿಗೆ ಸಂಬಂಧಪಟ್ಟಂಥ ಕ್ವಶನ್ ಆಗಿರೋದ್ರಿಂದ 4 ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. Doesn't she, does she, did she, didn't she ಅಂತ ಕೊಟ್ಟಿದ್ದಾರೆ. ಮೊದಲಿಗೆ ಕ್ವಶನ್ ಟ್ಯಾಗನ್ನು ಮಾಡುವಾಗ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪಾಸಿಟಿವ್ದಲ್ಲಿದೆಯಾ ಅಥವಾ ನೆಗೆಟಿವ್ದಲ್ಲಿದೆಯಾ ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು. ಅದರ ಜೊತೆಗೆ ಟೆನ್ಸನ್ನು ಕೂಡ ಐಡೆಂಟಿಫೈ ಮಾಡಬೇಕು.
ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪಾಸಿಟಿವ್ದಲ್ಲಿದೆ, ಅದರ ಜೊತೆ ಜೊತೆಗೆ ಪ್ರೆಸೆಂಟ್ ಟೆನ್ಸಲ್ಲಿ ಇರ್ತಕ್ಕಂತಹ, ಅಂದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇರ್ತಕ್ಕಂತಹ ಸೆಂಟೆನ್ಸ್ ಇದಾಗಿದೆ. ಸೊ ಪಾಸಿಟಿವಲ್ಲಿದ್ದಾಗ ಅದನ್ನು ಕ್ವಶನ್ ಟ್ಯಾಗಿಗೆ ಕನ್ವರ್ಟ್ ಮಾಡುವಾಗ ನಾವು ನೆಗೆಟಿವ್ ಕ್ವಶನ್ ಟ್ಯಾಗನ್ನು ಮಾಡಬೇಕು. ಸೊ ಆದ್ದರಿಂದ ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಪ್ಷನ್ನಲ್ಲಿ ಎ ಆಪ್ಷನ್ ಏನಿದೆ ಅಲ್ವಾ, ಇದು ರೈಟ್ ಆದಂತಹ ಆನ್ಸರ್ ಆಗುತ್ತೆ. ಡಸಂಟ್ ಸಿ ಅನ್ನೋದು ರೈಟ್ ಆದಂತಹ ಆನ್ಸರ್. ಇನ್ನು ಸೆಕೆಂಡ್ ಒನ್ ನೋಡೋದಾದರೆ, read the given conversation and choose the language function for the underline sentence ಅಂತ ಇದೆ. Teacher, why are you looking sad, Anu? Anu replied, I studied hard at I got less marks in the exam. Teacher, don't worry, prepare a good time table and follow it. So ಇಲ್ಲಿ ಕೊಟ್ಟಿರ್ತಕ್ಕಂತಹ ಈ ಕೊನೆಯ ಸೆಂಟೆನ್ಸ್ ಏನಿದೆ ಅಲ್ವಾ, ಅವರು ಅಂಡರ್ಲೈನ್ ಅಂತ ಹೇಳಿದ್ದಾರೆ, ಬಟ್ ಇಲ್ಲಿ ಇಟ್ಯಾಲಿಕ್ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಇಟ್ಯಾಲಿಕಲ್ಲಿರ್ತಕ್ಕಂತಹ ಸೆಂಟೆನ್ಸಿಗೆ ಸಂಬಂಧಪಟ್ಟ ಹಾಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಐಡೆಂಟಿಫೈ ಮಾಡಲಿಕ್ಕೆ ಹೇಳಿದ್ದಾರೆ. First one apologising, second one seeking information, third one giving advice, fourth one request. So ಈ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಯಾವ ಫಂಕ್ಷನನ್ನು ಮಾಡ್ತಾ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡೋದಾದರೆ ಇಲ್ಲಿ ಅಡ್ವೈಸನ್ನು ಕೊಡ್ತಾ ಇರೋದ್ರಿಂದ ಇದು ಆಪ್ಷನ್ ಸಿ ಗಿವಿಂಗ್ ಅಡ್ವೈಸ್ ಅನ್ನೋದು ರೈಟ್ ಆದಂತಹ ಆನ್ಸರ್ ಆಗತ್ತೆ. ಇನ್ನು third one, read the given conversation and fill in the blanks choosing the most appropriate word ಅಂತ ಕೊಟ್ಟಿದ್ದಾರೆ. ಇದು ಇನ್ಸ್ಟ್ರಕ್ಷನ್, ಬಟ್ ರಿಯಲ್ ಆಗಿರ್ತಕ್ಕಂಥ ಕ್ವಶನ್ ಇಲ್ಲಿದೆ ನೋಡಿ. Kavya, hello Kalmesh, have you watched the movie Super 30? Kalmesh, no, if you had suggested earlier I dash watched it ಅಂತ ಕ್ವಶನ್ ಇದೆ. ಸೊ ಡ್ಯಾಶ್ ಇರ್ತಕ್ಕಂತಹ ಸ್ಥಳದಲ್ಲಿ ನಾಲ್ಕು ಅಲ್ಟರ್ನೇಟಿವ್ ಆಪ್ಷನ್ಸ್ಗಳಲ್ಲಿ ಒಂದನ್ನು ಆಯ್ಕೆ ಮಾಡಿ ನಾವು ಆನ್ಸರನ್ನು ಮಾಡಬೇಕು. ಸೊ ಆಪ್ಷನ್ ಏನಿದೆ, will have, would have, wouldn't have, shall have ಅಂತ ಇದೆ. ಇಲ್ಲಿ ಈ ಇಂತಹ ಕ್ವಶನ್ if clause question ಆಗಿರೋದ್ರಿಂದ ಇಂತಹ ಕ್ವಶನ್ಸ್ಗಳು ಬಂದಾಗ ಗ್ರಾಮರ್ ಬರಲಿ ಬರದೇ ಇರಲಿ, ನಾ ಹೇಳುವಂಥ ಟ್ರಿಕ್ಕನ್ನು ಫಾಲೋ ಮಾಡಿದರೆ ಈಸಿಯಾಗಿ ಆನ್ಸರನ್ನು ಮಾಡ್ಬೋದು. ಏನು ಟ್ರಿಕ್ ಅದು? ಸೆಂಟೆನ್ಸಲ್ಲಿ ಹ್ಯಾಡ್ ಬಂದು ಅದರ ನೆಕ್ಸ್ಟ್ ವರ್ಡು ಪಾಸ್ಟ್ ಪಾರ್ಟಿಸಿಪಲ್ ಆಗಿತ್ತು ಅಂದರೆ ಅಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂತ ಹೇಳಿದರೆ ವುಡ್ have ಅನ್ನೋದು ಆನ್ಸರ್ ಆಗುತ್ತೆ. ಕಣ್ಣು ಮುಚ್ಚಿ ವುಡ್ have ಅನ್ನುವಂತಹ ಆಪ್ಷನನ್ನು ಆಯ್ಕೆ ಮಾಡಿ, ಏನೂ ತೊಂದರೆ ಆಗೋದಿಲ್ಲ. ಯಾವಾಗ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸಲ್ಲಿ ಹ್ಯಾಡ್ ಬಂದು ಪಾಸ್ಟ್ ಪಾರ್ಟಿಸಿಪಲ್ ಬಂದಿದ್ದರೆ, ಇಲ್ಲಿ ನೋಡಿ ಹ್ಯಾಡ್ ಇದೆ, ಸಜೆಸ್ಟೆಡ್ ಅನ್ನೋದು ಪಾಸ್ಟ್ ಪಾರ್ಟಿಸಿಪಲ್ ಆಗಿರೋದ್ರಿಂದ ಇದಕ್ಕೆ ರೈಟ್ ಆದಂಥ ಆನ್ಸರ್ ಯಾವುದಾಗತ್ತೆ? ವುಡ್ have ಅನ್ನೋದು ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಹೆಂಗಾಗತ್ತೆ ಸರ್ ಅನ್ನೋದನ್ನು ನೋಡೋದಾದರೆ ನಾವು ಇನ್ ಡೀಟೇಲ್ ಆಗಿ ಇಫ್ ಕ್ಲಾಸಿಗೆ ಸಂಬಂಧಪಟ್ಟಂತಹ ಗ್ರಾಮರನ್ನು ತಿಳ್ಕೊಬೇಕಾಗತ್ತೆ. ಬಟ್ ಇಲ್ಲೆಲ್ಲ ಎಲ್ಲವನ್ನ ಕೂಡ ಇಲ್ಲೇ ಡಿಸ್ಕಸ್ ಮಾಡಲಿಕ್ಕೆ ಟೈಮ್ ಇರದೇ ಇರೋದ್ರಿಂದ ಈಸಿ ಟ್ರಿಕ್ಕನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಆನ್ಸರ್ ಬಿ ಅನ್ನೋದು ರೈಟ್ ಆನ್ಸರ್ ಆಗುತ್ತೆ. Fourth one, choose the passive form of the given sentence. I am purchasing a car. ಇಲ್ಲಿ I am purchasing a car ಅನ್ನೋದು ಆ್ಯಕ್ಟಿವ್ ವೈಸಲ್ಲಿದೆ, ಇದನ್ನು ಪ್ಯಾಸಿವ್ ವೈಸ್ಗೆ ಕನ್ವರ್ಟ್ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. A car is purchased by me, a car was being purchased by me, a car was purchased by me, a car is being purchased by me. So active voice passive voice ಮಾಡುವಾಗ ಟೆನ್ಸ್ಗಳ ಮೇಲೆ ಗಮನ ಕೊಡಬೇಕು. ಆ್ಯಕ್ಟಿವ್ ವೈಸಲ್ಲಿರ್ತಕ್ಕಂತಹ ಸೆಂಟೆನ್ಸು ಯಾವ ಟೆನ್ಸಲ್ಲಿದೆಯೋ ಪ್ಯಾಸಿವ್ ವೈಸಿಗೆ ಕನ್ವರ್ಟ್ ಮಾಡಿದಾಗೂ ಕೂಡ ಅದೇ ಟೆನ್ಸಲ್ಲೇ ಅದನ್ನು ಕನ್ವರ್ಟ್ ಮಾಡಬೇಕು. ಸೊ ಟೆನ್ಸ್ಗಳು ಇಲ್ಲಿ ಚೇಂಜ್ ಆಗೋದಿಲ್ಲ. ಬಟ್ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚನ್ನು ನಾವು ಮಾಡುವಾಗ ಟೆನ್ಸ್ಗಳು ಬದಲಾವಣೆ ಆಗ್ತವೆ. But active voice passive voice ಮಾಡುವಾಗ ಟೆನ್ಸ್ಗಳಲ್ಲಿ ಬದಲಾವಣೆ ಆಗೋದಿಲ್ಲ. ಸೊ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಇದೆ. I am purchasing a car ಅನ್ನೋದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿರೋದ್ರಿಂದ ಪ್ಯಾಸಿವ್ ವಾಯ್ಸನ್ನು ಕೂಡ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲೇ ಬರೀಬೇಕು. ಇದಕ್ಕಿಂತ ಮುಂಚಿತವಾಗಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿದ್ದಾಗ ಪ್ಯಾಸಿವ್ ವಾಯ್ಸಲ್ಲಿ ಬೀಯಿಂಗ್ ಅನ್ನುವಂತಹ ವರ್ಡನ್ನು ಹಾಕಲೇಬೇಕು. ಹಾಗಿದ್ರೆ ಬೀಯಿಂಗ್ ಅನ್ನುವಂತಹ ವರ್ಡ್ ಎಲ್ಲೆಲ್ಲಿದೆ ಮೊದಲು ಐಡೆಂಟಿಫೈ ಮಾಡ್ಕೊಳ್ಳೋದಾದರೆ ಎ ಆಪ್ಷನಲ್ಲಿ ಬೀಯಿಂಗ್ ಅನ್ನೋದಿಲ್ಲ, ಸಿ ಆಪ್ಷನಲ್ಲೂ ಕೂಡ ಬೀಯಿಂಗ್ ಅನ್ನೋದಿಲ್ಲ. ಇನ್ನು ಬಿ ಆಪ್ಷನಲ್ಲಿ ಬೀಯಿಂಗ್ ಅನ್ನೋದಿದೆ, ಡಿ ಆಪ್ಷನಲ್ಲಿ ಬೀಯಿಂಗ್ ಅನ್ನೋದಿದೆ. ಬಟ್ ಬೀಯಿಂಗ್ ಅಷ್ಟೇ ಅಲ್ಲ, ನಾನು ಹೇಳಿದೆ ಟೆನ್ಸನ್ನು ಕೂಡ ನೋಡಬೇಕು, ಟೆನ್ಸ್ ಚೇಂಜ್ ಆಗಬಾರ್ದು. ಸೊ ಬಿ ಆಪ್ಷನಲ್ಲಿ ವಾಸ್ ಅನ್ನುವಂಥದ್ದು ಬಂದಿದೆ, ಇದು ಪಾಸ್ಟ್ ಟೆನ್ಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಆ ಆಪ್ಷನನ್ನು ತೆಗೆದುಬಿಟ್ರೆ ಉಳಿದಿರುವಂಥದ್ದು D option, a car is being purchased by me ಅನ್ನುವಂಥದ್ದು ರೈಟ್ ಆದಂತಹ ಆನ್ಸರ್ ಆಗುತ್ತೆ. ಸೊ ಫೋರ್ತ್ ಒನ್ನಿಗೆ D is a right answer. ಈಗ next question, fifth one, which one of the following words has two syllables ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ, ಚೈಲ್ಡ್, ಮಿಲ್ಕ್, ಕಲರ್, ಸ್ಕೂಲ್. ಈ ನಾಲ್ಕು ಶಬ್ದಗಳಲ್ಲಿ ಸಿಂಗಲ್ ಸಿಲೆಬಲ್ ಸಾರಿ ಡಬಲ್ ಸಿಲೆಬಲ್ ಇರುವಂತಹ ವರ್ಡನ್ನು ಐಡೆಂಟಿಫೈ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೊಂದು ಸಿಂಪಲ್ ಮೆಥಡ್ ಇದೆ, ಚಿನ್ ಮೆಥಡ್ ಅಂತ ಹೇಳಿ. ನಿಮ್ಮ ಗದ್ದದ ಕೆಳಗಡೆ ಕೈಯನ್ನು ಇಟ್ಟು ಆ ವರ್ಡನ್ನು ಪ್ರೊನೌನ್ಸಿಯೇಷನ್ ಮಾಡಿದರೆ ಅದರಲ್ಲಿರ್ತಕ್ಕಂತಹ ಸಿಲೆಬಲ್ ಎಷ್ಟು ಅನ್ನೋದು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ಕೂಡ ನೋಡ್ಬೋದು. ಬಟ್ ಇಲ್ಲಿ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಚೈಲ್ಡ್ ಅನ್ನೋದು ಸಿಂಗಲ್ ಸಿಲೆಬಲನ್ನು ಒಳಗೊಂಡಿರುವಂತಹ ವರ್ಡ್ ಆಗಿದೆ. ಮಿಲ್ಕ್ ಅನ್ನೋದು ಕೂಡ ಸಿಂಗಲ್ ಸಿಲೆಬಲನ್ನು ಒಳಗೊಂಡಿರ್ತಕ್ಕಂತಹ ವರ್ಡ್ ಆಗಿದೆ. ಕಲರ್ ಅನ್ನುವಂತಹ ಶಬ್ದ ಡಬಲ್ ಅಂದರೆ ಟೂ ಸಿಲೆಬಲ್ಗಳನ್ನು ಒಳಗೊಂಡಿರ್ತಕ್ಕಂತಹ ಶಬ್ದ ಆಗಿದೆ. ಸ್ಕೂಲ್ ಅನ್ನುವುದು ಕೂಡ ಸಿಂಗಲ್ ಸಿಲೆಬಲನ್ನು ಒಳಗೊಂಡಿರ್ತಕ್ಕಂತಹ ಶಬ್ದ ಆಗಿದೆ. ಸೊ ರೈಟ್ ಆನ್ಸರ್ ಯಾವುದು? ಕಲರ್ ಅನ್ನುವುದು ಟೂ ಸಿಲೆಬಲ್ಗಳನ್ನು ಒಳಗೊಂಡಿರ್ತಕ್ಕಂತಹ ವರ್ಡ್. ಇನ್ನು sixth one, combine the word in column A with its collocative word in column B. So collocative word ಮಾಡಲಿಕ್ಕೆ ಕೇಳಿದ್ದಾರೆ. ಎ ಕಾಲಮಲ್ಲಿ ಟ್ವಿಂಕ್ಲಿಂಗ್ ಅನ್ನೋದಿದೆ, ಬಿ ಕಾಲಮಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ಆಪ್ಷನ್ಸ್ಗಳಲ್ಲಿ ಎ ಕಾಲಮಿಗೆ ಯಾವ ವರ್ಡ್ ಹೊಂದಾಣಿಕೆ ಆಗುತ್ತೋ ಅದನ್ನು ಆಯ್ಕೆ ಮಾಡಿಕೊಂಡು ಬರಿಬೇಕು. ಸೊ ಬಿ ಕಾಲಮಲ್ಲಿರ್ತಕ್ಕಂತಹ ಆಪ್ಷನ್ಸ್ ಯಾವುದಂತ ಹೇಳಿದರೆ ರೇನ್, ಸ್ಟಾರ್, ಬೆಲ್, ಬರ್ಡ್ ಅಂತ ಇದೆ. ಇದರಲ್ಲಿ ಸರಿಯಾದಂತಹ ಕಾಲೋಕೇಟಿವ್ ವರ್ಡ್ ಯಾವುದು ಅಂತ ಹೇಳಿದರೆ ಸ್ಟಾರ್ ಅನ್ನುವಂತಹ ಶಬ್ದ ಸರಿಯಾದಂತಹ ಆಯ್ಕೆ ಆಗತ್ತೆ. ಟ್ವಿಂಕ್ಲಿಂಗ್ ಸ್ಟಾರ್ ಅನ್ನೋದು ಕಾಲೋಕೇಟಿವ್ ವರ್ಡ್ ಆಗಿ ಮಾಡ್ಬೋದು. So right answer star. Next, so seventh one, identify the parts of speech of the underline word ಅಂತ ಕೊಟ್ಟಿದ್ದಾರೆ. I need some water underline ಅಂತ ಕೊಟ್ಟಿದ್ದಾರೆ, ಬಟ್ ಅಂಡರ್ಲೈನ್ ಮಾಡಿಲ್ಲ, ಇಟ್ಯಾಲಿಕ್ ವರ್ಡಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಸಮ್ ಅನ್ನುವಂತಹ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಯಾವ ಪಾರ್ಟ್ ಕಾರ್ಯವನ್ನು ಮಾಡ್ತಾ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡಬೇಕಾದಂಥ ಅನಿವಾರ್ಯತೆ ಬಂದಿದೆ. So I need some water ಅನ್ನೋದು ಸಮ್ ಅನ್ನುವಂತಹ ಶಬ್ದ ಅಡ್ವರ್ಬ್ ಆಗಿಯೂ ಕೂಡ ಕೆಲಸ ಮಾಡುತ್ತೆ, ಅಡ್ಜೆಕ್ಟಿವ್ ಆಗಿಯೂ ಕೂಡ ಕೆಲಸ ಮಾಡುತ್ತೆ. ಆದರೆ ಈ ಸೆಂಟೆನ್ಸಲ್ಲಿ ಸಮ್ ಅನ್ನುವಂತಹ ವರ್ಡ್ ಅಡ್ಜೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಆನ್ಸರ್ ಏನು ಬರಿಬೇಕು? ಅಡ್ಜೆಕ್ಟಿವ್ ಅಂತೇಳಿ ಬರಿಬೇಕು. ಯಾಕೆ ಅಡ್ಜೆಕ್ಟಿವ್ ಅಂತ ಹೇಳಿದರೆ ವಾಟರ್ ಅನ್ನುವಂತಹ ಶಬ್ದ ನೌನ್ ಆಗಿರೋದ್ರಿಂದ ನಾಮಪದವನ್ನು ಅಥವಾ ನಾಮಪದದ ಬಗ್ಗೆ ವಿಶೇಷವಾಗಿ ಹೊಗಳುವಂತಹ ಶಬ್ದಗಳನ್ನು ಅಡ್ಜೆಕ್ಟಿವ್ ಅಂತ ಕರಿತೀವಿ. The word which is used to describe the noun is called adjective ಅಂತ ಏನು ಕರಿತೀವಲ್ವ, ಇಲ್ಲಿ ವಾಟರ್ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇರೋದ್ರ, ಸಮ್ ಅನ್ನುವಂಥ ಶಬ್ದ ವಾಟರ್ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ಇದು ಅಡ್ಜೆಕ್ಟಿವ್ ಆಗಿ ಕಾರ್ಯವನ್ನು ಮಾಡ್ತಾ ಇರುತ್ತೆ ಈ ಸೆಂಟೆನ್ಸಲ್ಲಿ. ಬಟ್ ಇದನ್ನು ನಾವು ಅಡ್ವರ್ಬ್ ಆಗಿಯೂ ಕೂಡ ಯೂಸ್ ಮಾಡ್ಬೋದು. So the right answer is adjective. So eighth one, fill in the blank using the correct article ಅಂತ ಕೊಟ್ಟಿದ್ದಾರೆ. ಸೊ ಆರ್ಟಿಕಲ್ ಬಗ್ಗೆ ಕ್ವಶನ್ ಇದೆ. Ravish is dash famous doctor ಅಂಥೇಳಿ ಕೊಟ್ಟಿದ್ದಾರೆ. ಡ್ಯಾಶ್ ಅನ್ನುವಂತಹ ಸ್ಥಳದಲ್ಲಿ ಆರ್ಟಿಕಲ್, ಸೂಟೇಬಲ್ ಆರ್ಟಿಕಲನ್ನು ನಾವು ಫಿಲಪ್ ಮಾಡಬೇಕು. ಸೊ ಫೇಮಸ್ ಅನ್ನುವಂತಹ ವರ್ಡನ್ನು ಪ್ರೊನೌನ್ಸಿಯೇಷನ್ ಮಾಡಿದಾಗ ಇದು ಕಾನ್ಸೊನೆಂಟ್ ಸೌಂಡಿಂದ ಪ್ರಾರಂಭ ಆಗ್ತಾ ಇರೋದ್ರಿಂದ ಇಲ್ಲಿ ಅ ಅನ್ನುವಂತಹ ಆರ್ಟಿಕಲನ್ನು ನಾವು ಬಳಸಬೇಕು. ಸೊ ರೈಟ್ ಆನ್ಸರ್ ಏನು? A famous doctor. So ninth one, fill in the blank with appropriate preposition. ಪ್ರಿಪೊಸಿಷನ್ಗೆ ಸಂಬಂಧಪಟ್ಟಂತಹ ಕ್ವಶನ್ ಆಗಿದೆ. Raghu goes to school dash foot ಅಂತ ಇದೆ. ಸೊ ಇಲ್ಲಿ ಸೂಟೇಬಲ್ ಆಗಿರ್ತಕ್ಕಂತಹ ಪ್ರಿಪೊಸಿಷನನ್ನು ನಾವು ಬರೀಬೇಕು. ಮೋಸ್ಟ್ ಆಫ್ the time ಏನು ಮಾಡ್ತಾರೆ, ಬೈ ಅನ್ನುವಂತಹ ಪ್ರಿಪೊಸಿಷನನ್ನು ಇಲ್ಲಿ ಬರೀತಾರೆ, ಅದು ತಪ್ಪಾದಂತಹ ಆನ್ಸರ್ ಆಗುತ್ತೆ. ಇಲ್ಲಿ ಬರಬೇಕಾದಂತಹ ಪ್ರಿಪೊಸಿಷನ್ ಯಾವುದು? ಆನ್ ಫೂಟ್ ಅಂತ ಬರಬೇಕು. ಆನ್ ಅನ್ನುವಂತಹ ಪ್ರಿಪೊಸಿಷನನ್ನು ನಾವು ಬಳಸ್ಬೇಕು. ಸರ್, ಯಾಕೆ ಆನ್ ಅನ್ನು ಬಳಸಬೇಕು ಅಂತ ನೋಡೋದಾದರೆ, on is commonly used with the mode of transportation foot to indicate that someone is walking. ಒಬ್ಬ ವ್ಯಕ್ತಿ ನಡೀತಾ ಇದ್ದಾನೆ ಅನ್ನುವಂತಹ ಸಂದರ್ಭದಲ್ಲಿ ಆನ್ ಅನ್ನುವಂತಹ ಪ್ರಿಪೊಸಿಷನನ್ನು ಬಳಸಬೇಕು. ಇನ್ ಕೇಸ್ ಆ ವ್ಯಕ್ತಿ ಯಾವುದಾದ್ರೂ ವೆಹಿಕಲ್ ಥ್ರೂ ಹೋಗ್ತಾ ಇದ್ದ ಅಂತ ಹೇಳಿದರೆ ಬೈ ಅನ್ನುವಂತಹ ಪ್ರಿಪೊಸಿಷನನ್ನು ನಾವು ಬಳಸಬೇಕಾಗಿತ್ತು. ಬಟ್ ಇಲ್ಲಿ ರಾಘು ತನ್ನ ಕಾಲಿಂದನೇ ನಡೀತಾ ಇರೋದ್ರಿಂದ ಆನ್ ಅನ್ನುವಂತಹ ಪ್ರಿಪೊಸಿಷನನ್ನು ಬಳಸ್ತಾ ಇದ್ದೀವಿ. So right answer is on. 10th one, fill in the blank using suitable linker. Should we go to Hubli by train dash bus ಅಂತ ಕೊಟ್ಟಿದ್ದಾರೆ. ಸೊ ಲಿಂಕರ್ ಅಥವಾ ಕಂಜಂಕ್ಷನ್ಗಳನ್ನು ಯೂಸ್ ಮಾಡಬೇಕು. ಸೊ ರೈಟ್ ಆದಂತಹ ಕಂಜಂಕ್ಷನ್ ಅಥವಾ ಲಿಂಕರ್ ಯಾವುದು ಅಂತ ಹೇಳಿದರೆ ಆರ್ ಅನ್ನುವಂತಹ OR R ಅನ್ನುವಂತಹ ಲಿಂಕರ್ ವರ್ಡ್ ಇಲ್ಲಿ ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಅದೇ ಪ್ರಕಾರ 11th one, fill in the blanks with appropriate tense form of the verb given in brackets ಅಂತ ಇದೆ. Vishwanath dash in a government school, ಬ್ರಾಕೆಟಲ್ಲಿ work ಅಂತ ಇದೆ. ಸೊ ಈ ವರ್ಕ್ ಅನ್ನುವಂತಹ ಅಪ್ರಾಪ್ರಿಯೇಟ್ ವರ್ಬ್ ಫಾರ್ಮ್ ಯಾವುದಾಗತ್ತೆ ಅದನ್ನು ಬಳಸಬೇಕು. So Vishwanath works in a government school, works ಅನ್ನೋದು ಸರಿಯಾದಂತಹ ವರ್ಬ್ ಫಾರ್ಮ್ ಆಗತ್ತೆ. So 12th one, write the correct form of the word given in brackets ಅಂತ ಇದೆ. The officer gave dash letter to his boss ಅಂತ ಇದೆ. ಸೊ ಬ್ರಾಕೆಟಲ್ಲಿ ರಿಸೈನ್ ಅಂತ ಕೊಟ್ಟಿದ್ದಾರೆ. ಸೊ ಈ ರಿಸೈನ್ ಅನ್ನುವಂತಹ ವರ್ಬನ್ನು ನಾವು ನೌನಿಗೆ ಕನ್ವರ್ಟ್ ಮಾಡಬೇಕಾಗಿದೆ. ಸೊ ನೌನಿಗೆ ಕನ್ವರ್ಟ್ ಮಾಡಿದಾಗ ಈ ರಿಸೈನ್ ಅನ್ನುವಂತಹ ಶಬ್ದ ರೆಸಿಗ್ನೇಷನ್ ಅನ್ನುವಂತಹ ನೌನಾಗಿ ಕನ್ವರ್ಟ್ ಆಗುತ್ತೆ. ರೆಸಿಗ್ನೇಷನ್ ಅನ್ನುವಂಥದ್ದು ಸರಿಯಾದಂತಹ ಆನ್ಸರ್ ಆಗುತ್ತೆ. The officer gave resignation letter to his boss. Next 13ನೇ question, use the word brush as verb in a sentence. Brush ಅನ್ನುವಂತಹ ಶಬ್ದವನ್ನು ವರ್ಬ್ ಆಗಿ ಸೆಂಟೆನ್ಸಲ್ಲಿ ಬಳಸಿ ಅಂಥೇಳಿ ಕೇಳಿದ್ದಾರೆ. ಸೊ ಸೆಂಟೆನ್ಸ್ ಮಾಡಬೇಕಾದ್ರೆ I brushed my teeth ಅಂತ ಹೇಳಿದರೆ ಸಿಂಪಲ್. ನನ್ನ ಸಜೆಷನ್ ಏನಂತ ಹೇಳಿದರೆ SSLC ವಿದ್ಯಾರ್ಥಿಗಳಿಗೆ ಸಾಧ್ಯವಾದಷ್ಟು ಸಿಂಪಲ್ ಆಗಿರ್ತಕ್ಕಂತಹ ಸೆಂಟೆನ್ಸನ್ನು ಕನ್ಸ್ಟ್ರಕ್ಷನ್ ಮಾಡಿ. ಅನಾವಶ್ಯಕವಾಗಿ ದೊಡ್ಡ ದೊಡ್ಡ ಸೆಂಟೆನ್ಸ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡೋಕೆ ಹೋಗಿ ಏನೋ ಗ್ರಾಮರ್ ಮಿಸ್ಟೇಕ್ ಆಗೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋದು ಮಾಡ್ಕೊಳ್ಬೇಡಿ. ಎಷ್ಟು ಸಾಧ್ಯವೋ ಅಷ್ಟು ಸಿಂಪಲ್ ಆಗಿರ್ತಕ್ಕಂತಹ ಸೆಂಟೆನ್ಸ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡಿ. ಸೊ ಇದಕ್ಕೆ ರೈಟ್ ಆದಂತಹ ಆನ್ಸರ್ ನನ್ನ ಕಡೆಯಿಂದ ಏನಂತ ಹೇಳಿದರೆ I brushed my teeth, ಇಷ್ಟು ಬರೆದ್ರೆ ಸಾಕು. ಸೊ 14ನೇದು change the given sentence into comparative degree. So degree of ಕಂಪ್ಯಾರಿಸನ್ಗೆ ಸಂಬಂಧಪಟ್ಟಂತಹ ಕ್ವಶನ್ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂತಹ ಎಕ್ಸಾಂಪಲ್ಲು ಯಾವ ಡಿಗ್ರಿಯಲ್ಲಿದೆ ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು. Bengaluru is the costliest city in Karnataka. ಇಲ್ಲಿ ಕೊಟ್ಟಿರ್ತಕ್ಕಂತಹ ಎಕ್ಸಾಂಪಲ್ಲು ಸೂಪರ್ಲೇಟಿವ್ ಡಿಗ್ರಿಗೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ ಆಗಿದೆ. ಇದನ್ನು ನಾವು ಕಂಪ್ಯಾರಿಟಿವ್ ಡಿಗ್ರಿಗೆ ತೊಗೊಂಡು ಬಂದಾಗ ಅದು ಯಾವ ರೀತಿ ಆಗುತ್ತೆ? Bengaluru is costlier than any other city in Karnataka. I will repeat once again, Bengaluru is costlier than any other city in Karnataka. So ಇದು ರೈಟ್ ಆದಂತಹ ಆನ್ಸರ್ ಆಗತ್ತೆ. ಸೊ 15ನೇ ಪ್ರಶ್ನೆ, read the following conversation and change the underline sentence into reported speech. ಇಲ್ಲಿ ಯಾವುದು ರಿಪೋರ್ಟೆಡ್ ಸ್ಪೀಚ್ ಅಂತ ಇದೆ ಅಲ್ವಾ, ಇದು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚ್ಗೆ ಸಂಬಂಧಪಟ್ಟಂತಹ ಕ್ವಶನ್ ಆಗಿರುತ್ತೆ. So Manu, did you meet your friend ಅಂತ ಕೇಳ್ತಾನೆ. ಗಿರೀಶ್ ರಿಪ್ಲೈ ಮಾಡ್ತಾನೆ ಏನಂತ, yes I met my friend yesterday ಅಂಥೇಳಿ ಗಿರೀಶ್ ರಿಪ್ಲೈ ಮಾಡ್ತಾನೆ. ಇದನ್ನು ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ರಿಪೋರ್ಟೆಡ್ ಸ್ಪೀಚಲ್ಲಿ ಬರೆಯುವಾಗ ಟೆನ್ಸ್ಗಳು ಬದಲಾವಣೆ ಆಗುತ್ತೆ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಆ್ಯಕ್ಟಿವ್ ವೈಸ್ ಪ್ಯಾಸಿವ್ ವೈಸ್ ಮಾಡುವಾಗ there is no changes in a tense, but meanwhile reported ಸ್ಪೀಚ್ಗಳನ್ನು ಮಾಡುವಾಗ ಟೆನ್ಸಲ್ಲಿ ಚೇಂಜಸ್ ಆಗುತ್ತೆ. So Girish said to Manu that, ಇಲ್ಲಿ ಅಲ್ಲಿ ಏನು ಗ್ಯಾಪ್ ಕೊಟ್ಟಿದ್ದಾರಲ್ವ ಅಲ್ಲಿ ಆನ್ಸರ್ ಬರಿಬೇಕು. ಅದೇನಾಗತ್ತೆ ಅಂತ ಹೇಳಿದರೆ, Girish said to Manu that he had met his friend previous day. So right answer ಏನು? Girish said to Manu that he had met his friends previous day ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. The last one, 16th question, frame a question to get the underlined word as answer ಅಂತ ಕೊಟ್ಟಿದ್ದಾರೆ. ಅಂಡರ್ಲೈನ್ ಮಾಡಿರ್ತಕ್ಕಂಥ ವರ್ಡು ಆನ್ಸರ್ ಆಗಿ ಬರೋ ಹಾಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ವಶನನ್ನು ಫ್ರೇಮ್ ಮಾಡಲಿಕ್ಕೆ ಕೇಳಿರುವಂಥದ್ದು. ಸೊ ಸೆಂಟೆನ್ಸ್ ಏನಿದೆ, Peter washes his clothes 4 times a week ಅಂತ ಇದೆ. ಸೊ 4 ಟೈಮ್ಸ್ ಅನ್ನೋದನ್ನು ಇಟ್ಯಾಲಿಕ್ ವರ್ಡಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕ್ವಶನನ್ನು ರೆಡಿ ಮಾಡಬೇಕು ಅಥವಾ ಕ್ವಶನ್ ಫ್ರೇಮ್ ಮಾಡಬೇಕು. ಸೊ ಕ್ವಶನ್ ಫ್ರೇಮ್ ಮಾಡಿದಾಗ ರೈಟ್ ಆನ್ಸರ್ ಯಾವ ರೀತಿ ಆಗುತ್ತೆ?
How many times does Peter wash his clothes a week ಅಂತ ಆಗತ್ತೆ. ಇನ್ನೊಂದು ಸಲ ರಿಪೀಟ್ ಮಾಡ್ತೀನಿ, how many times does Peter wash his clothes a week ಅಂಥೇಳಿ ರೈಟ್ ಆದಂಥ ಆನ್ಸರ್ ಆಗುತ್ತೆ. ಸೊ ಇಲ್ಲಿವರೆಗೂ ನಾವು ಒಟ್ಟು 38 ಪ್ರಶ್ನೆಗಳಲ್ಲಿ 16 ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಉಳಿದಂತಹ ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸೊ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದರೆ, ಯಾರೆಲ್ಲ SSLC ವಿದ್ಯಾರ್ಥಿಗಳಿದ್ದೀರಿ ಅವರಿಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಅದರ ಜೊತೆಗೆ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ದೀರಿ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಅವ್ರಿಗೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ಸನ್ನು ಡ್ರಾಪ್ ಔಟ್ ಮಾಡಿ. ಅದಕ್ಕೆ ಸಾಧ್ಯವಾದಷ್ಟು ರಿಪ್ಲೈ ಮಾಡುವಂತಹ ಪ್ರಯತ್ನವನ್ನು ಪಡ್ತೀವಿ. ಅದರ ಜೊತೆ ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಗ್ರೂಪ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.